ಯಾವ ಊರು ನಿಮ್ಮದು?
ರಾಮನಗರ ಬಂದಿದ್ದೆ, ರಾಮನಗರ ತಾವು ಕುರುಬರಳ್ಳಿ ಅಂತ.
ಹಾಂ,
ರಾಮಕೃಷ್ಣಯ್ಯ ನಮ್ಮ ಹೆಸರು. ಪ್ರತಿ ವರ್ಷ ವಾಸವಿಯವರು ಇಲ್ಲಿ ಮಾಡ್ತಾ ಇದ್ದಾರೆ ಮೇಳನ. ಮೇಳಕ್ಕೆ ಪ್ರತಿ ವರ್ಷ ಭಾಗವಹಿಸ್ತಾ ಇದ್ದೀವಿ.
ನೀವು ರೈತರು?
ರೈತರಿಂದ ತೋಟಗಾರಿಕೆ ಡಿಪಾರ್ಟ್ಮೆಂಟಿಂದನೇ ರೆಕಮೆಂಡ್ ಮಾಡಿ ಕಳಿಸಿದ್ದಾರೆ ಮ್ಯಾಂಗೋ ಬೋರ್ಡಿಂದ.
ಹಾಂ ಹಾಂ.
ಇಲ್ಲಿ ಯಾರು ವ್ಯಾಪಾರದವ್ರು ಯಾರು ಬಂದಿಲ್ಲ, ಎಲ್ಲ ರೈತರೇ ಬಂದಿರೋದು ರೈತರೇ ಬಂದಿರೋದು.
ಎಲ್ಲ ರೈತರೇ ಬಂದಿದ್ದಾರೆ.
ಆಮೇಲೆ ವಿತೌಟ್ ಕೆಮಿಕಲ್ ಹಣ್ಣು ಮಾಡಿರೋದು, ನ್ಯಾಚುರಲಾಗಿ ಹಣ್ಣು ಮಾಡಿ ಗ್ರಾಹಕರಿಗೆ ನೇರವಾಗಿ ಕೊಡಬೇಕು ಅಂತ ಬಂದಿದ್ದೀವಿ ಸರ್. ಎಲ್ಲ ಎಲ್ಲರೂ ಬಂದು ಮಾವಿನ ಹಣ್ಣು ತೊಗೊಂಡು ರೈತರಿಗೆ ಎನ್ಕರೇಜ್ ಮಾಡಬೇಕು ಅಂತ ಈ ಮೂಲಕ ಕಳಕಳಿ ಮನವಿ ಮಾಡ್ಕೊತಾ ಇದ್ದೀವಿ.
ಕರ್ನಾಟಕ ರಾಜ್ಯ ಮಾವಿನ ಅವರ ಸಹಯೋಗದೊಂದಿಗೆ ಹಾಗೂ ವಾಸವಿ ಕಾಂಡಿಮೆಂಟ್ಸ್ ಅವರ ಸಹಯೋಗದೊಂದಿಗೆ
ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಈ ಸಾರಿ ಯಾಕೋ ಡಲ್ ಅನ್ನಿಸ್ತಾ ಇದೆ.
ನಡೆದಿರುವ ಮೂರನೇ ವರ್ಷದ ಅದ್ದೂರಿ
ಭಾನುವಾರನೂ ಜನ ಬಂದಿಲ್ಲ ಮನೆಯಿಂದ ಈಚೆಗೆ.
ಮ್ಯಾಂಗೋ ಉತ್ಸವ ಎರಡು ಸಾವಿರದ
ಅದೇ exam exam time.
Exam time ಏನೋ ಇರ್ಬೋದು, ರೈತರಿಗೆ ಬಂದಿಲ್ವಲ್ಲ ಅನ್ನೋ ಆತಂಕ ಅಷ್ಟೇ.
ಇಪ್ಪತ್ತೈದಕ್ಕೆ ಎಲ್ರಿಗೂ ಸ್ವಾಗತ ಕೋರುತ್ತಾ ಈ ದಿನ ಸಂಜೆಯ ಕಾರ್ಯಕ್ರಮ ರಾಯಲ್
ಹೌದು.
ಎಲ್ಲರೂ ಬಂದು ಹಣ್ಣು ತೊಗೊಂಡು ರೈತರು ಎನ್ಕರೇಜ್ ಮಾಡಬೇಕು ಅಂತ ಮತ್ತೊಮ್ಮೆ ಕೇಳ್ಕೊತಾ ಇದ್ದೀನಿ.
ಚಾಲೆಂಜರ್ಸ್ ಬೆಂಗಳೂರು ಹಾಗೂ ಡೆಲ್ಲಿ ಕ್ಯಾಪಿಟಲ್ಸ್ ಮ್ಯಾಚ್ ಎಲ್ಲ
Thank you thank you.
Thank you.
R C B official banner.
ಇದು ಬೇಕು ಮ್ಯಾಂಗೋ.
ಇದು ಬೇರೆ, ಇದು ಅಲ್ಲಿದೆ ನೋಡಿ, ಅಲ್ಲಿ ಅದು ಅದು.
ಆಯಿತು ಆಯಿತು. ಸೂಪರ್ ಮಾಣಿಭಟ್ಟ.
ಮಾಣಿ ಬಟ್ಟೆ ಇದು ಸಕ್ಕತ್ತಾಗಿರುತ್ತೆ ಮತ್ತೆ ತಿನ್ನಕ್ಕೆ.
ಹೌದು ಹೌದು.
ಒಂದ್ ತಿಂದ್ರೆ ನೀವು ಹತ್ತು ತಿಂತೀರಿ ಹಂಡ್ರೆಡ್ ಪರ್ಸೆಂಟ್.
ಇದಲ್ವಾ ರೀ? ಇದಲ್ವಾ? ಏ ಮಾಣಿಭಟ್ಟ ಬೋರ್ಡ್ ಬಿ ಇದು ಕರಿ ಶಾಡ್ ಅಂತ ಹೇಳಿ ಮೇಡಮ್, ಜಿ I tag ಕೊಟ್ಟಿದ್ದಾರೆ ಅದಕ್ಕೆ.
ಇದಲ್ಲ ಯಾವ್ದು, ಇದು ಕರಿ ಶಡಮ್. ಇದು ಆಕ್ಚುಲಿ ಬಹಳ ರೇರ್ ಸಿಗುವ ಹಣ್ಣು.
ಮೇಡಮ್ ಒಂದು ಫೋರ್ ಫಿಫ್ಟಿ.
ನಮ್ಮ ಹತ್ರ ಇರೋ ಮೂರು ಹಣ್ಣು ಕೂಡ ಬಹಳ ರೇರ್.
ಅಂದ್ರೆ ಆ ಆ ಟೈಮ್ನಲ್ಲಿ ರತ್ನಗಿರಿ ಆಪೂಸು ಮತ್ತೆ ಬಾದಾಮಿ ಆ ಥರದ್ದು ಯಾವ್ದು ಎಕ್ಸ್ಪೋರ್ಟ್ ಆಗ್ತಿರ್ಲಿಲ್ಲ.
ಎಲ್ಲಿದ್ದು?
ಅಂಕೋಲ ಅಂಕೋಲ
ಇದು ಉತ್ತರ ಕನ್ನಡ ಅಂಕೋಲ ಸರ್. ಇದು
ಯಾವ್ದದು?
ಇದು ಸರ್ ಇಲ್ಲಿದೆ ನೋಡಿ, ಕರಿ ಈಶಾಡ್ ಅಂತ ಹೇಳಿ
ಏನಿದ್ರ ಹೆಸರು?
ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್, ಜಿಯೋ ಟ್ಯಾಗ್.
ಜಿ ಐ ಟ್ಯಾಗ್ ಕೊಟ್ಟಿದ್ದಾರೆ ಸರ್ ಇದಕ್ಕೆ.
ಅದ ಯಾವ ಊರಿಂದು ಕರೀಶ?
ಸರ್ ಅಂಕೋಲ ಸರ್, ಇದು ಅಂಕೋಲದಿಂದ ಬಂದಿದ್ದೀವಿ ಸರ್ ಇಲ್ಲಿ.
ಸೊ ಈ ಹಣ್ಣಿನ ವಿಶೇಷತೆ ಏನು?
ಸರ್ ಇದ್ರ ಪಲ್ಪ್ ಸರ್ ಹತ್ತೊಂಬತ್ತು ನೂರ ನಲವತ್ತೇಳರ ಪೂರ್ವದಲ್ಲಿ ಸರ್ ಎಕ್ಸ್ಪೋರ್ಟ್ ಆಗ್ತಿತ್ತು ಇದ್ರ ಪಲ್ಪ್ ಸರ್. ಇದನ್ನು ಸ್ವೀಕರಣೆಗಾಗ್ಲಿ ಬಳಸ್ತಾರೆ ಸರ್. ಇದು ಬೆಂಗಳೂರಿಗೆ ಒಂದ್ ಎರಡು ವರ್ಷದಿಂದ ತರ್ತಿದ್ದೀವಿ ಸರ್ ನಾವು. ಬಟ್ ಚೆನ್ನಾಗಿದೆ ಸರ್ ರೆಸ್ಪಾನ್ಸ್ ಎಲ್ಲ.
ಹಾಂ, ಸೊ ನಿಮ್ಮೂರಲ್ಲಿ ಎಷ್ಟು ಬೆಳೀತಾರೆ, ಯಾವ ಥರ ಬೆಳೀತಾರೆ?
ನಮ್ಮೂರಲ್ಲೆಲ್ಲ ಸರ್ ಈ ಸಲ ಹೋದ ವರ್ಷ ಒಂದ್ ಎರಡು ವರ್ಷದಿಂದ ಟೆನ್ ಟು ಟ್ವೆಂಟಿ ಪರ್ಸೆಂಟ್ ಬರ್ತಿದೆ ಸರ್ ಇಳುವರಿ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ಇಯರ್ ನೋಡ್ಬೇಕು ಸರ್ ಏನಾಗುತ್ತೆ ಅಂತ ಹೇಳಿ.
ಹ್ಞೂ ಹ್ಞೂ
ಬರುತ್ತೆ ಸರ್ ಒಂದು ಒಂದು ಐದಾರು ಹಳ್ಳಿಗಳಲ್ಲಿ ಈ ವೆರೈಟಿ ಬರ್ತದೆ ಸರ್.
ಹ್ಞೂ
ಅದಕ್ಕಿಂತ ನೆಕ್ಸ್ಟ್ ಲೆವೆಲ್ಲಿಗೆ ಹೋದರೆ, ಸ್ವಲ್ಪ ದೂರದಿಂದ ಹೋದರೆ ಅದ್ರ ಅದ್ರ ಮಣ್ಣಿಗೆ ಅದ್ರ ಗುಣ ಅಥವಾ ರುಚಿ ಬದಲಾಗ್ತಾ ಹೋಗ್ತದೆ ಸರ್. ಅದು ಹಣ್ಣಿಂದು ಇದು ಹಣ್ಣಿನ ಮಹತ್ವ ಸರ್.
ಬದಲಾಗ್ತವೆ.
ಹಾಗಾಗಿ ಅದಕ್ಕೆ ಜಿ ಐ ಟ್ಯಾಗ್ ಕೊಟ್ಟಿದ್ದಾರೆ ಸರ್ ಅದು.
ಹಾಂ, ಕರಿಷಾಡ, ಮಣಿಭಟ್ಟ ಅಲ್ಲ, ಇಷ್ಟು ಎಲ್ಲಿಂದ ಬಂತು?
ಇದೆಲ್ಲ ಬೇರೆ ಬೇರೆ ಕಡೆ
ಬೇರೆ ಬೇರೆ ಕಡೆ.
ಸರ್. ಟೇಸ್ಟ್ ನೋಡಿ ಸರ್.
ಯಾವ್ದಣ್ಣ ಇದು?
ಕರಿ ಶಾರ್ಟ್ ಸರ್ ಇದು.
ಇಲ್ಲಿ ಕ್ಯಾಮ್ರಾ ನೋಡ್ಕೊಂಡು ಹೋಗ್ತೀನಿ.
ಹಾಂ, ಸ್ವಲ್ಪ ತಿಂದು ಏನೇ ಹೆಂಗಿದೆ ಹೇಳಿ, ರುಚಿ ಹೆಂಗಿದೆ?
ಅವ್ರ ಹಣ್ಣನ್ನೇ ತೋರಿಸ್ತಾರೆ, ನಾನು ತೋರಿಸ್ತಾ ಇಲ್ಲ.
ಇದು ತಗೊಳ್ಳಿ ಮೇಡಮ್.
ಸರ್, ನಾನು ನಿಜನೇ ಹೇಳೋದು, ನಂಗೆ ಸದ್ಯ ಏನು ನೋಡ, ಹಣ್ಣೇನೋ ಚೆನ್ನಾಗಿದೆ.
ಹಾಂ,
ಅಂದ್ರೆ ಆ ಆ ಟೈಮ್ನಲ್ಲಿ ರತ್ನಗಿರಿ ಆಪೂಸು ಮತ್ತೆ ಬಾದಾಮಿ ಆ ಥರದ್ದು ಯಾವುದು ಎಕ್ಸ್ಪೋರ್ಟ್ ಆಗ್ತಿರ್ಲಿಲ್ಲ.
ಎಲ್ಲಿದ್ದು?
ಇದು ಉತ್ತರ ಕನ್ನಡ ಅಂಕೋಲ ಸರ್ ಇದು.
ಯಾವ್ದದು?
ಇದು ಸರ್ ಇಲ್ಲಿದೆ ನೋಡಿ, ಕರಿ ಈಶಾಡ್ ಅಂತೇಳಿ
ಏನಿದ್ರ ಹೆಸರು?
ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಗೊತ್ತಾಗುತ್ತೆ ಸರ್, ಜಿಯೋ ಟ್ಯಾಗ್.
ಜಿ ಐ ಟ್ಯಾಗ್ ಕೊಟ್ಟಿದ್ದಾರೆ ಸರ್ ಇದಕ್ಕೆ. ಒಂದು ಹಣ್ಣು ಕಡಲೆ ಹಣ್ಣು
ಎಲ್ಲ ಖಾಲಿ.
ಕೋಕಂ ಫ್ರೂಟ್ ಮೇಡಮ್.
ಇದು ಹಂಗೆ ತಿನ್ಬೋದಾ?
ಹಾ, ತಿನ್ಬೋದು.
ಮಲಗೋವಾ ಇದು.
ಹಿಮ ಪಸಂದ್ ಸರ್ ಇದು.
ಹಾಂ, ಅವಾಗ ಅದೇ ಆ ಸಲ ಬಂದಾಗ ಚಿಕ್ಕದಿತ್ತು.
<laughs> ನೋಡಿ, ಒನ್ ಅಂಡ್ ಹಾಫ್ ಕಿಲೋ ಒಂದೇ ಹಣ್ಣು ಬಂದ್ಬಿಡುತ್ತೆ.
ಹ್ಞೂ, ಹೌದು, one and half kilo.
One and half kilo ಬಂದ್ಬಿಡುತ್ತೆ.
ಹ್ಞೂ,
ಒಂದು ಹಣ್ಣು ತಿಂದರೆ ಹೊಟ್ಟೆ ತುಂಬ ಹೋಗುತ್ತೆ, ಊಟನೇ ಮಾಡೋದು ಬೇಡ ಇದರಲ್ಲಿ.
ಅವರೆಲ್ಲ ಸರ್ವೆ ಮಾಡ್ತಾರೆ.
So completely sir full.
Complete.
ಅದನ್ನೇ ಹೇಳ್ತಿರೋದು, ರೋಡ್ ಕ್ರಿಯೇಷನ್ಸ್.
ಮಮ್ಮಿ ನೀರು ಗೋವಿಂದಣ್ಣ ಅವ್ರೆ ನೀರು.
ಇದು ಮಲ್ಲಿಕ ಅಲ್ವಾ?
ಮಲ್ಲಿಕ ಸರ್.
ಹಾಂ ಸರ್, ಮಲ್ಲಿಕಾ.
ಸ್ವಲ್ಪ ಅದು ಹೇಳು.
ಎಷ್ಟು ಕಿಲೋ ಈಗ?
ನೀರು ಗೋವಿಂದಣ್ಣ
ಸರ್ ಟೂ ಹಂಡ್ರೆಡ್ ಸರ್ ಇವಾಗ ಕಿಲೋ.
ಸರ್ ಮುನ್ನೂರೈವತ್ತು ಸರ್ ಇದು. ನೋಡಿ ಸರ್, ಒಳ್ಳೆ ರೇಟ್ ಹಾಕೋಣ.
ಏನೆಲ್ಲ ಇದಾ ಪೌಡ್ರಾ?
ಹೌದು, ನೀವು ನೋಡಿದ್ರೆ ಪೌಡ್ರ್ ಥರ ಕಾಣ್ತದೆ.
ಇದು ಅಲ್ಫನ್ಸು
ಅಲ್ಲ, ಅದೇನಾಗುತ್ತೆ ಕಪ್ಪು ಇಲ್ಲಿ ಏನಾಗುತ್ತೆ ತಗೊಂಡೋದ್ರೆ ಇದು ಇಷ್ಟೇ ಹಿಂಗೆ ಹೋಗ್ಬಿಡ್ತದೆ, ಇಲ್ಲೇ ಕಪ್ಪಾಗ್ಬಿಡ್ತದೆ.
ಹ್ಞೂ ಹ್ಞೂ
ಪೌಡ್ರೆಲ್ಲ ಹಾಕಲ್ಲ ಸರ್,
ಸರ್. ಐವತ್ತು ರೂಪಾಯಿ ಕಮ್ಮಿ ನೋಡಿ ಸರ್ ಮಲ್ಗೋವಾ.
ಇದು ಕಟಿಂಗ್ ಮಾಡಿರ್ತೀವಲ್ಲ ನಾವು.
ಇದ್ಯಾವ ಹಣ್ಣು ಅಂದ್ರಿ?
ಸರ್ ದಶೇರಿ ಸರ್ ಇದು.
ದಶೇರಿ,
ಅಲ್ಲಲ್ಲ, ಹಾಲಲ್ಲ ಇದು. ಇದು ಬಂದ್ಬಿಟ್ಟು ಹಾಲು. ಈ ವೈಟ್ ವೈಟ್ ಆಗಿದೆಯಲ್ಲ, ಪಕ್ಕದಲ್ಲಿ ಇನ್ನೊಂದು ಹಣ್ಣು ಬರುತ್ತೆ ಅಂತ
ಅದು ಗೊತ್ತೇ, ಅದು ನಾನು ಹೇಳ್ತಿಲ್ಲ, ಇದು ಇದು
ಇದು ಇದು ಇದು ಬಂದ್ಬಿಟ್ಟು ಹಾಲು.
ಬೇನಿಶಾ ಬಂಗನಪಲ್ಲಿ
ಬೈಂಗನ್ಪಲ್ಲಿ. ಹಾಂ,
ಅಂದ್ರೆ ಇವಾಗ ನೋಡಿ, ಇದು ರೆಡಿ ಇದೆ ತಿನ್ನೋದಕ್ಕೆ, ಇವಾಗೆ ಕಟ್ ಮಾಡ್ಬಿಡ್ಬೋದು.
ಇದು
ಮಲ್ಗೋವಾ.
ನೆಕ್ಸ್ಟ್ ಲೆವೆಲ್ ಸ್ವೀಟ್.
ಮತ್ತೆ ಮಲಗೋವ.
ನೀವು ಇವಾಗೆ ಇದು ಇವತ್ತೇ ತಿನ್ಬೋದು ನೀವು. ಇದೇನು ಮತ್ತೆ ಹಣ್ಣು ಮಾಡ್ಬೇಕನ್ನೋ ಅವಶ್ಯಕತೆ ಇಲ್ಲ ಇದು.
ತ್ರೀ ಫಿಫ್ಟಿ ನೋಡಿ ಸರ್ ಬಾಕ್ಸ್.
ಎಲ್ಲಿ, ಯಾವ ಊರಿಂದ ಇದು?
ರಾಮನಗರ ಸರ್.
ಕಾಲ ಕಾಲಪ್ಪಡ್ ಕಾಲಪ್ಪಡ್.
ಕಾಲಪ್ಪಡ್ ಕಾಲಪ್ಪಡ್ ಹಾಂ, ಹಂಗೆ ಹಂಗೆ ಇಲ್ಲ ಸೈಡ್ ಕೊಡಿಲ್ಲ ಕೊಡಿಲ್ಲ. ನಿಮ್ಗೆ ಎಲ್ಲೆಲ್ಲಿ ಮೇಳ ನಡೀತದೆ ಅಂತ ಎಲ್ಲ ಗೊತ್ತಾಗುತ್ತಲ್ವಾ?
ನಾವಿಲ್ಲ ಪೇಪರ್ ನೋಡ್ತೀವಲ್ಲ, ಖುಷಿಯಿಂದ ಬರ್ತೀವಿ. ಮಾವಿನ ಹಣ್ಣು ಅಂದರೆ ಪ್ರೀತಿ, ತಿನ್ನಂಗಿಲ್ಲ ಶುಗರ್. ಮಕ್ಕಳಿಗೆ ತಿನ್ನಿಸ್ಬೇಕಲ್ಲ.
ಹಾಂ, ಇದು ನೋಡಿ ಇಮ್ಮಾನ್ ಪಸಂದ್ ಅಂತ two fifty K G.
Two fifty.
ಬಾದಾಮಿ ಅಂತ ಈಗ ರನ್ನಿಂಗ್ ಇದು.
ಹೌದಾ?
ಹೌದು ಸರ್, ಇಮ್ಮಾನ್ ಪಸಂದ್.
ಏನು ಹೆಸರು ಅಂದರೆ? ಇಮ್ಮಾನ್ ಪಸಂದ್.
ನಮ್ಮ ಕಡೆ ಎಲ್ಲ ಬೆಳೆಯಲ್ಲ ಇದು ಎಲ್ಲ.
ಹೌದು.
ನ್ಯಾಚುರಲ್ ಆಗಿರೋ ತಿನ್ನೋದು, ನ್ಯಾಚುರಲ್ ಕಲರ್ ಸರ್, ಯಾವುದು ಆರ್ಟಿಫಿಷಿಯಲ್ ಕಲರ್ ಇಲ್ಲ.
ಅಲ್ಲ, ಇದು ಇದೆಲ್ಲ ನ್ಯಾಚುರಲ್ ಕಲರ್ ಅಲ್ವಾ? ಹ್ಞೂ. ಹೆಂಗಿದೆ ಅಣ್ಣ ವ್ಯಾಪಾರ? ಯಾವೂರು?
ಚನ್ನಪಟ್ಟಣ.
ಚನ್ನಪಟ್ಟಣ. ಸೊ ಯಾವ್ಯಾವ ಹಣ್ಣು ಬೆಳಿತೀರಿ?
ಸರ್, ನಮ್ಮದು ಬಾದಾಮಿ ಇದೆ, ರಸ್ಪುರಿ ಇದೆ, ಸೇಂದೂರ ಇದೆ, ಮಲ್ಲಿಕ ಇದೆ, ಮತ್ತು ಮಲ್ಗೋಬ ಇದೆ. ಎಷ್ಟಿದೆ.
ಹೆಂಗಿದೆ ಬೆಳೆ ಈ ವರ್ಷ?
ಪರವಾಗಿಲ್ಲ, ಸ್ವಲ್ಪ ಕಮ್ಮಿನೇ, ಅದು ಪರವಾಗಿಲ್ಲ.
ಹಾಂ,
ಮಲ್ಗೋಬ ಐತೆ, ಹಿಮಾ ಪಸಂದ್ ಐತೆ,
ಇಲ್ಲ, ಬರ್ತೀನಿ ತಗೊಳ್ಳಿ. ಯಾವ ಊರು?
ಅಲ್ಫಾನ್ಸ್ ಐತೆ, ಕೋಲಾರ, ಶ್ರೀನಿವಾಸಪುರ.
ಕೋಲಾರದವ್ರ ನೀವು?
ಹೌದು ಸ್ವಾಮಿ.
ಏನೇನು ಬೆಳಿತೀರಿ?
ಹಾಂ,
ಸೊ ಏನೇನು ಬೆಳೆ ಬೆಳಿತೀರಿ ಅಂದರೆ ಹಣ್ಣು ಯಾವ್ಯಾವ್ದು ಬೆಳಿತೀರಿ?
ದಸರಿ, ಕೇಸರು, ಅಮರ್ಪಾಲಿ, ಬೆಂಗಳೂರ, ಇದು ಸಿಂಧೂರ, ಬಾದಾಮಿ, ಮಲ್ಲಿಕಾ ಬೆಳೆದೀವಿ ಸ್ವಾಮಿ.
ಹ್ಞೂ. ಹೆಂಗಿದೆ ವ್ಯಾಪಾರ?
ವ್ಯಾಪಾರ ಪ ಇಲ್ಲ, ಡಲ್ಲು.
ಹಾಂ.
ಕಾಯಿ ಕಮ್ಮಿ, ಸ್ವಲ್ಪ ತೋಟಗಳ ಕಮ್ಮಿ, ಗಿರಾಕಿಲ್ಲ ಗಿರಾಕಿಲ್ಲ, ಬೆಳೆ ಕಡಿಮೆ, ಜಾಸ್ತಿ ಕಡಿಮೆ.
ಸೊ ಬೆಳೆನೂ ಕಡಿಮೆನಾ? ಬೆಳೆ ಕಡಿಮೆ.
ಮಳೆ ಬಿದ್ದುಬಿಡ್ತು, ಹೋಗ್ಬಿಡ್ತು.
ಹ್ಞೂ ಹ್ಞೂ.
ಇದು ಬೇಕಾದ್ರೆ ಕಟ್ ಮಾಡ್ಬೋದು, ರೆಡಿ ಇಲ್ಲ ಸ್ವಲ್ಪ. ಏನು ತೊಂದರೆ ಇಲ್ಲ, ಸುಮ್ಮನೆ ಕಟ್ ಮಾಡಿ. ಯಾಕಂತ ನಾಳೆ ಬೇಕಾದ್ರೆ ಮನೆಗೆ ಎತ್ಕೊಂಡು ಒಂದು ಎರಡು ಕಾಯಿ.
ನಿಮ್ದು ಯಾವ ಊರು?
ಸರ್, ಶ್ರೀನಿವಾಸಪುರ ಸರ್, ಕೋಲಾರ.
ಕೋಲಾರ.
ಹಾಂ ಸರ್.
ಹಾಂ, ಹೆಂಗಿದೆ ಬೆಳೆ ಎಲ್ಲ ಈ ವರ್ಷ?
ಸರ್, ಬೆಳೆ ಎಲ್ಲ ಚೆನ್ನಾಗಿತ್ತು. ಬಟ್ ಲಾಸ್ಟ್ ಒನ್ ವೀಕಿಂದ ಮಳೆ ಬಿದ್ದು ಸ್ವಲ್ಪ ಎಲ್ಲ ಕಾಯೆಲ್ಲ ಇದಾಗಿದೆ, ಡ್ಯಾಮೇಜ್ ಆಗಿ ಉದುರಾಗಿದೆ ಸರ್.
ಸೊ ಏನೇನು ಬೆಳೆ, ಏನೇನು ಮಾವಿನ ಬೆಳೆ ಇದೆ?
ನಮ್ಮದು ಬಾದಾಮಿ ಇದೆ, ರತ್ನಗಿರಿ ಬಾದಾಮಿ ಇದೆ, ನಾರ್ಮಲ್ ಕೃಷ್ಣಗಿರಿ ಬಾದಾಮಿ ಇದೆ, ರಸ್ಪುರಿ ಇದೆ, ಬೈಗನ್ಪಲ್ಲಿ ಇದೆ, ತೋತಾಪುರಿ ಇದೆ, ಮತ್ತು ಕಾಲಾಪಡ್ ಇದೆ, ಶುಗರ್ ಬೇಬಿ ಇದೆ, ಸಕ್ಕರೆ ಬೇಬಿ, ಆಮೇಲೆ ದಶೇರಿ ಇದೆ, ಕೇಸರ್ ಅಂತ ಒಂದು ವೆರೈಟಿ ಇದೆ, ಮಲ್ಗೋವಾ ಇದೆ, ಆಮೇಲೆ ಇನ್ನು ನಾಟಿ ವೆರೈಟೀಸ್ ನಾಲ್ಕೈದು ವೆರೈಟೀಸ್ ಇದೆ ಸರ್.
ಹ್ಞೂ ಹ್ಞೂ. ಹಾಂ. ಹ್ಞೂ.
ಸೊ ಬೆಂಗಳೂರಿಗೆ ಸಪ್ಲೈ ಮಾಡ್ತೀರಾ, ಎಕ್ಸ್ಪೋರ್ಟು ಆಗುತ್ತಾ?
ಹಾಂ ಸರ್, ಎಕ್ಸ್ಪೋರ್ಟ್ ಆಗುತ್ತೆ. ಮತ್ತು ನಮ್ಮದು ಎವ್ರಿ ಇಯರ್ ನಾನು ಲೆವೆನ್ ಇಯರ್ಸಿಂದ ಲಾಲ್ಬಾಗಲ್ಲಿ ಅಟೆಂಡ್ ಮಾಡ್ತಿದ್ದೆ.
ಹಾಂ, ಲಾಲ್ಬಾಗ್.
ಲಾಲ್ಬಾಗಲ್ಲಿ ಲೆವೆನ್ ಇಯರ್ಸ್ ನಾನು ಮಾರ್ಕೆಟ್ ಮಾಡ್ತಿದ್ದೆ ಸರ್. ಲಾಲ್ಬಾಗಲ್ಲೂ ಅಲ್ಲಿ ಫೇಮಸ್ ಇರುತ್ತೆ, ಚೆನ್ನಾಗಿ ಫೇಮಸ್.
ಹಾಂ,
ಸೇಮ್ ಅದೇ ವೇದಿಕೆ ಇಲ್ಲೂ ಇದಾಗುತ್ತೆ. ಇದು ಸ್ವಲ್ಪ ಹೆಲ್ಪ್ ಆಗುತ್ತೆ ಸರ್. ಡೈರೆಕ್ಟಾಗಿ ನಾವು ಕಸ್ಟಮರ್ಗೆ ಕೊಡೋದು ತುಂಬ ಖುಷಿ ಆಗುತ್ತೆ. ನಾವು ಮಾರ್ಕೆಟ್ಗೆ ಹೋಗಿ ಅರ್ಧ ರೇಟ್ಗೆ ಹಾಕೋದಕ್ಕಿಂತ ಇಲ್ಲಿ ಬಂದು ನಾವು ಒಂದು ಒಳ್ಳೆ ರೇಟ್ಗೆ ಇದು ಮಾಡ್ಕೊಡ್ತೀವಿ ಸರ್.
ಹೌದು.
ಯಾಕಂದ್ರೆ ಫೈನ್ ವೆರೈಟಿ ಅದು ರೀಸೆಂಟಾಗಿ ಬಂದಿರೋದು, ತುಂಬ ಚೆನ್ನಾಗಿರುತ್ತೆ. ಹೊಟ್ಟೆ ತುಂಬ ಕಡಿಮೆ ಇರುತ್ತೆ, ಸ್ವೀಟ್ ತುಂಬ ಜಾಸ್ತಿ ಇರುತ್ತೆ.
ಇಮಾಮ್ ಪಸಂದ್,
ಮಲ್ಗೋಬಾಗಿಂದು ಚೆನ್ನಾಗಿರುತ್ತೆ ಮೇಡಮ್. ಇದು ಮಲ್ಲಿಕ ಒನ್ ಏಯ್ಟಿ.
ಏನ್ ಹೇಳಿ ಇನ್ನೊಂದ್ಸಲ ಹೆಸರು?
ಕಾಲಾ ಪಹಾಡ್, ಕಾಲಾ ಪಹಾಡ್ ಅಂತ
ಕಾಲಾಪಾಡ್.
ಕಾಲಾಪಹಾಡ್.
ಮೇಡಮ್. ಇದು ನಾರಿರಲ್ಲ, ನಾರಿರಲ್ಲ ಬರೀ ಇದು ಸೇಮ್ ಬೆಣ್ಣೆ ಥರ, ನೈ ಜಸ್ಟ್ ಲೈಕ್ ಐಸ್ ಕ್ರೀಮ್ ಥರ ಇರುತ್ತೆ ಇದು.
ನಾರಿರಲ್ಲ. ಹಣ್ಣಾದ್ರೆ ಹೀಗೆ ಹಳದಿ ಆಗುತ್ತೆ.
ಹಣ್ಣಾದ್ರೆ.